ವೇದಿಕೆ ಮೇಲೆ ಇರ್ತಕ್ಕಂಥ ಮರಾಠ ಸಮಾಜದ ಹಲ್ಯಾಳಿಂದ ಬಂದಿದ್ದವರು, ಬೆಂಗಳೂರಲ್ಲಿ ದೊಡ್ಡ ಮಠ ಇದೆ ಮರಾಠ ಸಮಾಜದ್ದು ಅಂತ ಪುಣ್ಯಶ್ರೀ ಮಂಜುನಾಥ್ ಸ್ವಾಮೀಜಿ ಪಾದಗಳಿಗೆ ವಂದಿಸುತ್ತಾ, ನಮ್ಮ ಖಾನಾಪುರ ತಾಲೂಕ ಅವರೋಳಿ ಗ್ರಾಮದ ಬಿಳಕಿ ಮಠ ಸ್ವಾಮಿ ಶ್ರೀ ಚನ್ನಬಸವೇಶ್ವರ ಸ್ವಾಮೀಜಿ ಪಾದಗಳಿಗೆ ವಂದಿಸುತ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ಸತ್ಕಾರ ಮೂರ್ತಿ, ಚಿಕ್ಕೋಡಿ ಭಾಗದ ಸಂಸದರು ಆಗಿ ಒಂದು ಬೆಳಗಾವಿ ಜಿಲ್ಲೆಗೆ, ಜಿಲ್ಲೆಯಿಂದ ದಿಲ್ಲಿವರೆಗೂ ಒಂದು ದೊಡ್ಡ ಶಕ್ತಿ ಸಿಕ್ಕಿದೆ ಅಂತ ನಮ್ಮ ಸಂಸದರು ಕುಮಾರಿ ಪ್ರಿಯಾಂಕಾ ಸತೀಶ್ ಅಣ್ಣ ಜಾರಕಿಹೊಳಿ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಸಿಸ್ಟರ್ ಜೆಸಿಂತಾ ಅವರೇ, ಬ್ಲಾಕ್ ಜಿಲ್ಲಾ ಕಾಂಗ್ರೆಸ್ದು ಮತ್ತೆ ಗ್ಯಾರಂಟಿ ಸ್ಕೀಮ್ ಜಿಲ್ಲಾ ಮಟ್ಟ ಅಧ್ಯಕ್ಷ ಶ್ರೀ ವಿನಯ್ ನವಲ್ಕಟ್ಟಿ ಅವರೇ, ಖಾನಾಪುರ ತಾಲೂಕಾ ಕಾಂಗ್ರೆಸ್ ಉಸ್ತುವಾರಿ ಅಂತ ವಹಿಸಿದ್ರು ಧಾರವಾಡ ಜಿಲ್ಲೆಯ ಪಾರಸ್ಮಲ್ ಜೈನ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಬೆಳಗಾವಿ ಜಿಲ್ಲೆಯ ಭಾಗದ ಕಾಂಗ್ರೆಸ್ ಪಕ್ಷದ ಸಲೀಂ ಕಿತ್ತೂರು, ರಾಜಾ ಕಿತ್ತೂರ್ ಅವರೇ, ಬಸವರಾಜ ಸಿಗ್ಗಾಂವ್ ಅವರೇ, ಮುಖ್ಯವಾಗಿ ಮಹಿಳಾ ಅಧ್ಯಕ್ಷ, ಜಿಲ್ಲಾ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷ ಸಲ್ ಕಲ್ಪನಾ ಜೋಶಿ ತಾಯಿ ಅವರೇ, ನನಗೆ ಅನ್ಸುತ್ತದೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಖಾನಾಪುರ ತಾಲೂಕಾ ಮುಖಂಡರೇ, ಜನನಾಯಕರೇ, ಮುಖ್ಯವಾಗಿ ಖಾನಾಪುರ ತಾಲೂಕಾ ಬ್ಲಾಕ್ ಅಧ್ಯಕ್ಷರೇ, ಮಹಿಳಾ ಘಟಕ ಅಧ್ಯಕ್ಷರೇ, ಯೂತ್ ಕಾಂಗ್ರೆಸ್ ಅಧ್ಯಕ್ಷರೇ, ಸೇವಾದಲ್ ಅಧ್ಯಕ್ಷರೇ, ಮುಂಚಿನ ಘಟಕ ಎಲ್ಲ ಅಧ್ಯಕ್ಷರಿಗೆ ನಾನು ವೈಯಕ್ತಿಕವಾಗಿ ಈ ಕಾರ್ಯಕ್ರಮ ನೀವು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಬಹಳ ಕಡಿಮೆ ಸಮಯದಲ್ಲಿ ಮಾಡಿದ್ದೀರಾ, ಅದಕ್ಕೆ ನಾನು ವೈಯಕ್ತಿಕವಾಗಿ ನಿಮಗೆ ಧನ್ಯವಾದ ಮತ್ತೆ ವೈಯಕ್ತಿಕವಾಗಿ ಸ್ವಾಗತ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ ಕಾರ್ಯಕ್ರಮ ಇಡೀ ಖಾನಾಪುರ ತಾಲೂಕೆ ಅಲ್ಲ, ಬೆಳಗಾಂ ಜಿಲ್ಲೆ, ಕರ್ನಾಟಕ ರಾಜ್ಯ ಮತ್ತೆ ಗೋವಾ ಕಡೆ ಕೂಡ, ಸೋಲಾಪುರ ಕಡೆ ಕೂಡ ನಾನು ಎಲ್ಲ ನಿನ್ನೆ ಹೇಳಿದ್ರು ಒಬ್ರು ಟಿವಿ ಚಾನೆಲ್ ಅವರು, ಇಡೀ ಜನರಿಗೆ ಖಾನಾಪುರ ತಾಲೂಕಾ ಸುದ್ದಿ ತೋರಿಸೋದು ಎಲ್ಲ ನಮ್ಮ ತಾಲೂಕಾ ಮತ್ತೆ ಜಿಲ್ಲಾ ಮಟ್ಟದ ಪತ್ರಿಕಾ ಮತ್ತೆ ಟಿವಿ ಚಾನೆಲ್ಸ್ ಅವರಿಗೆ ನಾನು ವೈಯಕ್ತಿಕವಾಗಿ ಸ್ವಾಗತಿಸುತ್ತಾ ವಂದಿಸುತ್ತಾ ನಾನು ಎರಡು ಮಾತು ಹೇಳಲಿಕ್ಕೆ ಬಯಸ್ತೀನಿ. ಇವರು ಎಲ್ಲಕ್ಕಿಂತ ಮುಖ್ಯ, ಸ್ಟೇಜಿಂದ ಮುಖ್ಯ, ಸ್ಟೇಜ್वर बसल्यापेक्षाही सर्वात जास्त मुख्य असलेले माझे मायबाप जनता, माझ्या आया बहिणी, माझे भाऊ, माझे आई वडील, आज तुमच्यामुळे ही अंजली ताई, अंजली सर्वांना साष्टांग दंडवत घालून माझे दोन शब्द बोलू इच्छिते. संदर्भ, ಅವಕಾಶ, ವೈಯಕ್ತಿಕವಾಗಿ ನಾನು ಏನ್ ಕೆಲಸ ಮಾಡಿದ್ದೀನಿ, ಪಕ್ಷಕ್ಕೋಸ್ಕರ ಏನ್ ಕೆಲಸ ಮಾಡಿದ್ದೀನಿ, ಖಾನಾಪುರ ತಾಲೂಕ ಎಲ್ಲ ಕೆಲಸ ಏನ್ ಮಾಡಿದ್ದೀನಿ, ಅದು ಎಲ್ಲ ಗುರುತಿಸಿ ಅಖಿಲ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಲ್ಲಿ ನನ್ನೊಬ್ಬರಿಗೆ ಅಲ್ಲ, ಇಡೀ ಖಾನಾಪುರ ತಾಲೂಕ ಜನತೆಗೆ ಒಂದು ಸ್ಥಾನಮಾನ ಕೊಟ್ಟಿರಂತ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿಗೆ ಕೂಡ ನಾನು ಖಾನಾಪುರ ತಾಲೂಕ ವತಿಯಿಂದ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ಮುಖಂಡರು ಶ್ರೀ ರಾಹುಲ್ ಗಾಂಧೀಜಿ ಅವರು ನನಗೆ ಅಂತ ರಾಜಕಾರಣ ಬರಲಿಕ್ಕೆ ಕಾರಣ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಕೂಡ ಇದರಲ್ಲಿ ಬಹಳ ದೊಡ್ಡ ಹಸ್ತ ಇದೆ. ಇದಕ್ಕಿಂತ ರಾಜ್ಯ ಮಟ್ಟದಲ್ಲಿ ನಮ್ಮ ಸಿದ್ದರಾಮಯ್ಯ ಸರ್ಕಾರ, DK Shivakumar ಸರ್ಕಾರ, ಮುಖ್ಯವಾಗಿ ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಸಚಿವರು ನಮ್ಮ ಗುರು ಅಂತ ರಾಜಕೀಯವಾಗಿ ಹೇಳಿದ್ರೆ ತಪ್ಪಾಗಲ್ಲ ಅಂತ ಸತೀಶಣ್ಣ ಜಾರಕಿಹೊಳಿ ಅವರದ್ದು ನೇತೃತ್ವದಲ್ಲಿ ಇದು ಒಂದು ಪದ ನಮ್ಮ ಖಾನಾಪುರ ತಾಲೂಕೆ ಜಿಲ್ಲೆಗೆ ಸಿಗ್ತಾ ಇದೆ ಅಂತ ಒಂದು ದೊಡ್ಡ ಅಭಿಮಾನ ವಿಷಯ ಇದೆ. आणि म्हणूनच हे सगळं काम करत असताना मी आता स्वामीजींना स्टेजवर सांगत होते, तुम्ही सगळ्यांनी सगळं सांगितलं धर्माबद्दल.
ह्याच्याबद्दल मी खानापूर तालुक्यातल्या माझ्या काँग्रेसच्या कार्यकर्त्यांचा क्लास घेऊ का म्हणून विचार करत होते. तर स्वामीजी म्हणाले, तसं करू नका, तुमचं आईसारखं नारळासारखं बाहेरनं कडक आणि आतमध्ये नारळाच्या पाणीसारखं आहे. आज चांगला दिवस आहे, प्रेमाचे दोन शब्दच आपल्या पोराबाळांना सांगा, ओरडायला नंतर परत आहेच म्हणून. ನಿಜವಾಗ್ಲೂ ನಿಮ್ ಎಲ್ಲರಿಗೆ ಇದು ಗೊತ್ತಾಗ್ಬೇಕು, ಇವತ್ತು ಸ್ಟೇಜ್ ಮೇಲೆ ಇರ್ತಕ್ಕಂಥ ಎಲ್ಲ ಜನರಿಗೆ ಗೊತ್ತಾಗ್ಬೇಕು, ಸ್ವಾಮೀಜಿ ಅಜ್ಜರಿಗೆ ಕೂಡ ಗೊತ್ತಾಗ್ಬೇಕು. ಖಾನಾಪುರ ತಾಲೂಕಾ ಇತಿಹಾಸದಲ್ಲಿ ನಮ್ ಶಕ್ತಿ ನಿಮ್ಗೆ ಗೊತ್ತಿಲ್ಲ, ಅದಕ್ಕೆ ನಿಮ್ಗೆ ಇದು ತಿಳಿಸ್ತಾ ಇದ್ದೀನಿ. ಮತ್ತೆ ಒಮ್ಮೆ ಸತಿ ಕಾಂಗ್ರೆಸ್ ಪಕ್ಷದ ಪ್ರತಿಯೊಂದು ಕಾಂಗ್ರೆಸ್ ಕಾರ್ಯಕರ್ತದ ಶಕ್ತಿ ನಿಮ್ಗೆ ಗೊತ್ತಾಗ್ಬೇಕು ಅಂತ. ನಾವು 18 23 ತನಕ ಶಾಸಕಿಯಾಗಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಜನರ ಆಶೀರ್ವಾದದಿಂದ ಕೊಟ್ಟಿದ್ರು. 23ಗೆ ಇಲೆಕ್ಷನ್ ಆಗಿದ್ಮೇಲೆ ಯಾವ್ಯಾವ ಬೇರೆ ಬೇರೆ ಕಾರಣದಿಂದ ಸೋಲೋದು ನಮ್ಮ ಪಕ್ಷಕ್ಕೆ ನನ್ಗೆ ಅನುಭವ ಆಗಿದೆ. ಆದ್ರೆ ಕೂಡ ನಿಮ್ಗೆ ಅಂತ ಹೇಳ್ತೀನಿ, ನಿಮ್ಗೆ ಇದು ಬಹುಶಃ ನೀವು ವಿವರಣೆ ಮಾಡಲ್ಲ. ಯಾವ ಎರಡನೇ ಬಾರಿ ಶಾಸಕರು ಖಾನಾಪುರ ತಾಲೂಕಾ ಇತಿಹಾಸದಲ್ಲಿ ಯಾರು ಎರಡನೇ ಬಾರಿ ಶಾಸಕರು ನಿಲ್ತಾರೆ ಅದು ಸೋಲೆ ಸೋಲ್ತಾರೆ, ಅದು ಮಾತ್ರ ನಿಜ. ಬಟ್ ಅವರು ಮತಗಳು ಕೂಡ, ಅದು ಬಿಜೆಪಿ ಇರ್ಲಿ ಸಮಿತಿ ಇರ್ಲಿ, ಅವರು ಮತ ಕೂಡ ಕಡಿಮೆ ಆಗ್ತಾರೆ. ಉದಾಹರಣೆಗೆ ಹೇಳ್ತೀನಿ, ರೇಮಾಣಿ ಅವರು ಶಾಸಕರು ಆದ ಸಂದರ್ಭದಲ್ಲಿ 13ಗೆ ನಿಂತಿದ್ರು, ಶಾಸಕರು ಆಗಿ ಅವರು 36,000 ಮತದಿಂದ ಸೋತಿದ್ದು 15,000 ಮತ ಅಷ್ಟೇ ಅವರಿಗೆ ನೆಕ್ಸ್ಟ್ ಟೈಮ್ ಬಿದ್ದಿದ್ದು. ಇದೇ ಅರವಿಂದ್ ಪಾಟೀಲ್ ಅವರು ಸಮಿತಿಯಿಂದ ನಿಂತಿದ್ರು, 37, 38 ಸಾವಿರಗೆ ಶಾಸಕರು ಆಗಿದ್ರು. ಎರಡನೇ ಬಾರಿ ನಿಂತಾಗ ಅವರಿಗೆ ಮತದಾನ ಸಿಕ್ಕಿತ್ತು 24,000, ನಾಲ್ಕನೇ ಸ್ಥಾನ. ರೇಮಾನಿ ಅವರು ಕೂಡ ನಾಲ್ಕನೇ ಐದನೇ ಸ್ಥಾನ. ಆದ್ರೆ ಕಾಂಗ್ರೆಸ್ ಪಕ್ಷ ವತಿಯಿಂದ ಈ ಹಸ್ತದಿಂದ ಅಂಜಲಿ ನಿಂಬಾಳ್ಕರ್ಗೆ ಆಶೀರ್ವಾದ ಕೊಟ್ಟು ಕ್ಯಾಂಡಿಡೇಟ್ ಆಗಿ ನಾನು 18ಗೆ ಗೆದ್ದಿದ್ದೆ 37 ಚಿಲ್ಲರೆ ಓಟಿಂದ. 23ಗೆ ಕಾಂಗ್ರೆಸ್ ಪಕ್ಷಗೆ ನಾನು ಸೋತಿದ್ದೆ ಕೂಡ ವೋಟಿಂಗ್ 38,000 ಚಿಲ್ಲರೆ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಮತ 1,000 ಹೆಚ್ಚಿಗೆನೆ ಆಗಿದೆ.
ಯಾಕೆ ಆಗಿದೆ? ನಿಮ್ ಶಕ್ತಿಯಿಂದ ನೀವು ತಾಕತ್ ಮಾಡಿದ್ದೀರಾ. ನಮ್ದು ಮತ ಎಲ್ಲಿ ಹೋಗಿಲ್ಲ. ಬೇರೆ ಬೇರೆ ಕಾರಣದಿಂದ ನಾಲ್ಕೈದು ಗುಂಪುಗಳ ಜೊತೆಗೆ ಆಗಿ ಏನಂತ ರಾಜಕಾರಣ ಮಾಡಿರ್ಬೇಕು. ಆದ್ರೆ ಕಾಂಗ್ರೆಸ್ ಪಕ್ಷದ ಓಟ್ ಏನಿದೆ, ನಮ್ದು ಮನೆ ಏನಿದೆ, ಆ ಮನೆ ಒಡಲಿಕ್ಕೆ ಯಾರಿಗೆ ಸಾಧ್ಯ ಆಗಿಲ್ಲ. ನಾವು 1,000 ಜಾಸ್ತಿಯಿಂದ ಕಾರವಾರ ಮತಕ್ಷೇತ್ರದಿಂದ ಕೂಡ ಎಂಪಿಗೆ ನಿಂತಾಗ ಸಂದರ್ಭದಲ್ಲಿ ಕೂಡ 48,000 ಬಂದಿದೆ, 10,000 ಜಾಸ್ತಿ ತಾನೇ. ಅದಕ್ಕೆ ಈಗ ಸಿಸ್ಟರ್ ಜೆಸಿಂತ ಅವರು ಹೇಳ್ತಾ ಇದ್ರು, ನೀವು ಬಹಳ ಪಾಸಿಟಿವ್ ಇದ್ದೀರಾ ಅಂತ, ಎಷ್ಟು ನಗುಮುಖ ಇದೆ ನಿಮ್ದು ಅಂತ. ನಾನು ಇದೇ ಸಿಸ್ಟರ್ಗೆ ಕೂಡ ಹೇಳಲಿಕ್ಕೆ ಬಯಸ್ತೀನಿ, ಡಾಕ್ಟರ್ ಇದ್ದೀನಿ ನಾನು. ಡಾಕ್ಟರ್ ಅಂತಕ್ಕಂತ ನನ್ನ ಹೃದಯಕ್ಕೆ ನೆಗೆಟಿವ್ನೇ ಯಾವುದು ಗೊತ್ತಿಲ್ಲ, ಯಾವಾಗ್ಲೂ ಪಾಸಿಟಿವ್ ನೋಡ್ಕೊಂಡೆ ನೆಗೆಟಿವ್ ಆಗಿ ಕೂಡ ಏನಾಗ್ತದೆ ಅದು ಕೂಡ ಪಾಸಿಟಿವ್ ಕನ್ವರ್ಟ್ ಮಾಡ್ಲಿಕ್ಕೆ ನಮ್ಮ ಟೀಚರ್ಸ್, ನಮ್ಮ ಗುರುಗಳು ಎಲ್ಲರೂ ಕಲಿಸ್ತಿದ್ದಾರೆ. ಅದಕ್ಕೆ ಆ ನಿಟ್ಟಿನಲ್ಲಿ ಸಾಕಷ್ಟು ಜನ कालपासून चाललेलं, ताई आली आता, ताईचं वातावरण काय होणार, MCH hospital उद्घाटनाला काय तमाशा होणार, आज सत्काराचा कार्यक्रम, सगळ्यांना काय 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 नाटकं बघायची होती. ಯಾರಿಗೆ ಏನು ಮಸಾಲೆ ಸಿಕ್ಕಿಲ್ಲ, ಖಾರಪುರಿ ಸಿಕ್ಕಿಲ್ಲ, ಉಪ್ಪುನೇ ಸಿಕ್ಕಿಲ್ಲ. जे बीज आपण रोवलं होतं MCH हॉस्पिटलचं, ते MCH hospital काल काँग्रेस सरकारच्या दोन मंत्र्यांनी दिनेश गुंडूराव आणि सतीश जारकीहोळींनी येऊन उद्घाटन केलं. ह्याचा एक मोठा अभिमानाचा विषय. आणि तसंच बस स्टँड पण ಅಂತ ಒಂದಂತ ಅವರು ಹೊಟ್ಟೆಯಲ್ಲಿ ಹುಟ್ಟಿದ್ದಾರೆ ಪ್ರಿಯಾಂಕಾ ಅವರು. ರಾಜಕೀಯವಾಗಿ ನಾನು ಅವರು ಮನೆಯಲ್ಲಿ ಹುಟ್ಟಿದ್ದೀನಿ ಅಂತ ಇಬ್ರು ಹೆಣ್ಮಕ್ಳು ನಮ್ಮ ಅಣ್ಣರದೇ. ನಾವು ಖಂಡಿತವಾಗಿ ಅಜ್ಜರು ನಿಮ್ಗೆ ಹೇಳ್ತೀನಿ, ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ, ಮುಖ್ಯವಾಗಿ ಸತೀಶಣ್ಣ ಜಾರಕಿಹೊಳಿ ಮತ್ತೆ ನಾನು ಯಾವಾಗಲೂ ನಮ್ಮ ಪಾಡ ಸರ್ಕಾರ ಇದ್ರೆ ಕೂಡ ಇಲ್ಲ ಇದ್ರೆ ಕೂಡ ಜನರ ಪರ ಕೆಲಸ ಮಾಡ್ತಾ ಬಂದಿದೀವಿ. ಮುಂದೆ ಕೂಡ ರಾಜಕಾರಣ ಬಿಟ್ಟು ಎಲ್ಲ ಜನರ ಪರ ಕೆಲಸ ನಾವು ಮಾಡ್ತೀವಿ ಅಂತ. ನಾನಂತ ಶಾಸಕಿಯಾಗಿ ಅನುಭವ ಆಗಿದೆ. ಬಿಜೆಪಿ ಸರ್ಕಾರ ಇಷ್ಟು ಕೆಟ್ಟ ಹುಟ್ಟದಿ ಸರ್ಕಾರ ಅಂದ್ರೆ ನನ್ಗೆ ಕೆಲಸ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ಉಸ್ತುವಾರಿ ಸಚಿವರು ಅವಾಗ ಗೋವಿಂದ್ ಕಾರಜೋಳ ಅವರು ಕೂಡ ಏನ್ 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 ಮಾತಾಡಿದ್ರು. ಆದ್ರೆ ಕಾಂಗ್ರೆಸ್ ಮಂತ್ರಿಗಳು ಯಾವಾಗ್ಲೂ ಏನು ರಾಜಕಾರಣ ಮಾಡಲ್ಲ. ಸ್ವಯಂವಾಗಿ ನಿನ್ನೆ ತಾನೇ ಹೆಲ್ತ್ ಮಿನಿಸ್ಟರ್ ದಿನೇಶ್ ಗುಂಡೂರಾವ್ ಅವರು ಸಚಿವರು ಸ್ವಯಂ ಆಗಿ 350 ಕೋಟಿ ಪ್ರತಿಯೊಂದು PHC ರೆನೋವೇಷನ್ಗೆ ಸ್ವಂತಾಗಿ ಕೊಟ್ಟಿದ್ದಾರೆ. ಯಾರ ಹೇಳಿಕೆ ಕೂಡ ಹೋಗಿಲ್ಲ ಅವರಿಗೆ. ಸ್ವಂತಾಗಿ ಖಾನಾಪುರಲ್ಲಿ ಅವರು ಭಾಷಣದಲ್ಲಿ ಕೂಡ ನಿನ್ನೆ ಹೇಳಿದ್ರು, ನಮ್ಗೆ ಹೆಲ್ತ್ ಮತ್ತೆ ಎಜುಕೇಶನ್ ಬಹಳ ಮುಖ್ಯ ಇದೆ. ಆ ಹೆಲ್ತ್ ಮತ್ತೆ ಎಜುಕೇಶನ್ಗೆ ನಾನು ಯಾವಾಗ್ಲೂ ಖಾನಾಪುರ ತಾಲೂಕು ಜೊತೆ ಇರ್ತೀನಿ. ಶಾಸಕರು ಯಾರು ಇರ್ಲಿ, ಜನರ ಪರ ಕೆಲಸ ಯಾವಾಗ್ಲೂ ಕಾಂಗ್ರೆಸ್ ಸರ್ಕಾರ ಮಾಡ್ತಾರೆ ಅಂತ ವಿಶ್ವಾಸ. ಯಾಕೆಂದ್ರೆ ಸಿದ್ದರಾಮಯ್ಯ ನಡೆಸ್ತಕ್ಕಂಥ ಸರ್ಕಾರ 5 ಗ್ಯಾರಂಟೀಸ್ ಕೊಟ್ಟಿದ್ದಾರೆ. ಬಹಳಷ್ಟು ಜನ ಅವಾಗ ಕೂಡ ಹೇಳಿದ್ರು, ಏ ಸಿಗಲ್ಲ ಹೇಳಿದ್ರು ಅಲ್ವಾ, ಸಿಗಲ್ಲ, ಬರೀ ಸುಳ್ಳು ಭರವಸೆ. ಆದ್ರೆ ಖಾನಾಪುರ ತಾಲೂಕಾಗೆ 75,000 ಹೆಣ್ಮಕ್ಳಿಗೆ 15 ಕೋಟಿ ರೂಪಾಯಿ ಇವತ್ತು ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ ಅಂತ ಬಹಳ ಹೆಮ್ಮೆ ವಿಷಯ ನಿಮ್ಗೆಲ್ಲರಿಗೆ ತಿಳಿಸ್ಲಿಕ್ಕೆ ಬಯಸ್ತೀನಿ. ಖಾನಾಪುರ ತಾಲೂಕ ಝೀರೋ ಬಿಲ್ ಸಿಗ್ತಾ ಇದೆ. ನಮ್ಮ ಹೆಣ್ಮಕ್ಳು ಅಂತ ಎಲ್ಲಿ ಎಲ್ಲಿ ಬೆಳಗಾಂ, ಎಲ್ಲ ಧರ್ಮಸ್ಥಳ, ಸೌಂದತ್ತಿ ಎಲ್ಲಮ್ಮ, ಎಲ್ಲ ಒಂದ್ ದೇವರು ಬಿಟ್ಟಿಲ್ಲ ಅವರು. ಎಲ್ಲ ದೇವಸ್ಥಾನಕ್ಕೆ ಬಂದು ಹೋಗಿ ನೋಡ್ತಾ ಇದ್ದಾರೆ. ಅದು ಬರೀ ಧರ್ಮದ ಮಾತಲ್ಲ, ಸಿದ್ದರಾಮಯ್ಯ ಮತ್ತೆ DK Shivakumar ಅವರು ಮಾಡಿರೋ ಕೆಲಸ ಮೇಲೆ ಅವರು ಖಾನಾಪುರ ತಾಲೂಕ ಎಲ್ಲ ಹೆಣ್ಮಕ್ಳು ಓಡಾಡ್ತಾ ಇದ್ದಾರೆ, ಎಲ್ಲ ದೇವ್ರ ದರ್ಶನ ಕೂಡ ಮಾಡ್ತಾ ಇದ್ದಾರೆ. ಒಂದ್ ಒಳ್ಳೆಯ ಮಾತು ನಮ್ಮ ಮಂಜುನಾಥ್ ಅಜ್ಜರು ಹೇಳಿದ್ರು ಧರ್ಮ ಬಗ್ಗೆ. ಖಂಡಿತ ಧರ್ಮ ಅಂದ್ರೆ ಇವತ್ತು ಏನಾಗ್ಬಿಟ್ಟಿದೆ, ಜಾತಿ ಮತ್ತೆ ಧರ್ಮ ಒಂದೇ ಆಗ್ಬಿಟ್ಟಿದೆ. ಜಾತಿ ಬೇರೆ, ಯಾರು ಮರಾಠ ಇರ್ತಾರೆ, ಯಾರು ಮುಸಲ್ಮಾನರು ಇರ್ತಾರೆ, ಯಾರು ಕ್ರಿಶ್ಚಿಯನ್ ಇರ್ತಾರೆ, ಯಾರು SC ಇರ್ತಾರೆ, ಯಾರು ST ಇದ್ದಾರೆ. ಆದ್ರೆ ನಮ್ ಎಲ್ಲಾರ್ದು ಸೇರಿ ಒಂದೇ ಒಂದ್ ಧರ್ಮ ಇದೆ, ಕರ್ತವ್ಯ ಇದೆ, ಅದು ಮಾನವತೆ ಧರ್ಮ ಅಂತ ನಾವು ಎಲ್ಲರೂ ಮರಿಬಾರ್ದು ಯಾವಾಗ್ಲೂ. ಆ ಧರ್ಮಕ್ಕೆ ಬಿಜೆಪಿ ಅವರು ಧರ್ಮ ಉಳಿಸ್ಬೇಕು, ಧರ್ಮ ಉಳಿಸ್ಬೇಕು ಅಂದ್ರೆ ಏನ್ ಉಳಿಸ್ಬೇಕು? ಒಂದ್ ಭಗವ ಹಾಕಿ ಜೈ ಅಂತ ಹುಯಿ ಅಂತ ಹೇಳಿ ಹೋಗಿ ಈ ತರ ಇದ್ದ ಧರ್ಮ. ಇತಿಹಾಸ ಓದಿದ್ರೆ ಗೊತ್ತಾಗುತ್ತೆ ಏನ್ ಧರ್ಮ ಇದೆ, ಏನ್ ನಮ್ ಕರ್ತವ್ಯ ಇದೆ. ನಾನು ಪದೇ ಪದೇ ಹೇಳ್ತೀನಿ, ನಮ್ ಶಿವಾಜಿ ಮಹಾರಾಜ ಅವರು ಹೇಳಿದ್ರ, ಹಿಂದವಿ ಸ್ವರಾಜ್ಯ ರಯತ್ತೆಯಿಂದ ಕಟ್ಟಿದ್ರು, ಹಿಂದವಿ ಸ್ವರಾಜ್ಯ ದಿಂದ ಮೇಲೆ ದಿಲ್ಲಿವರೆಗೂ ಅವರು ಕಟ್ಟಿದ್ರು ಅಂತ ಶಿವಾಜಿ ಮಹಾರಾಜ್ ಅವರಿಗೆ ನಾವು ಇವತ್ತು ಧರ್ಮಕ್ಕೋಸ್ಕರ ನೆನೆಸ್ಬೇಕು. ಬಸವಣ್ಣ ಅವರು ಎಲ್ಲ ರಾಜ ಧರ್ಮ ಬಿಟ್ಟು ಬಡವರಿಗೋಸ್ಕರ ವಚನ ಹೇಳ್ತಾ ಮಹಿಳೆಯರಿಗೋಸ್ಕರ ಕೆಲಸ ಮಾಡಿದ್ದಾರೆ. ಅಂಬೇಡ್ಕರ್ ಅಂತ ಮಹಾತ್ಮ ನಮ್ಗೆ ಸಂವಿಧಾನ ಕೊಟ್ಟಿದ್ರು, ಅದಕ್ಕೆ ಇವತ್ತು ನಮ್ಗೆ ಒಂದ್ ಬದುಕಲಿಕ್ಕೆ ಅವಕಾಶ ಇದೆ ಅಂತ ನಿಮ್ಗೆಲ್ಲರಿಗೆ ಮತ್ತೆ ಒಮ್ಮೆ ಸರ್ತಿ ವಿನಂತಿ ಮಾಡ್ತೀನಿ. ನಾವು ಸೋತಿದೀವಿ, ಆದ್ರೆ ನಾವು ಯಾರಿಂದ ಕಡಿಮೆ ಆಗಿದ್ದೀವಿ ಅಂತ ಅನ್ಸ್ಬೇಡ. ನಮ್ ಕಾಂಗ್ರೆಸ್ ಪ್ರತಿಯೊಂದು ಕಾರ್ಯಕರ್ತದಲ್ಲಿ ಬಹಳಷ್ಟು ಹುಮ್ಮಸ್ಸಿದೆ, ಬಹಳಷ್ಟು ಶಕ್ತಿ ಇದೆ, ಬಹಳಷ್ಟು ತಾಕತ್ತಿದೆ. ಆ ತಾಕತ್ ನಾವು ಅಷ್ಟೇ ಗುರುತಿಸ್ಬೇಕು. ಎಲ್ಲ ಸಮಾಜಕ್ಕೋಸ್ಕರ ಡೇ ಒನ್ ಇಂದ ಸೋತಿದ್ರೆ ಕೂಡ ಇನ್ನೂ ಕೂಡ ಕೆಲಸ ಮಾಡ್ತಾ ಇದೀವಿ. ಕೆಲವರು ಜನರಿಗೆ ಈಗ ರಸ್ತೆ ಬಹಳ ಕೆಟ್ಟಾಗಿದೆ ಅಂತ ಸ್ವಾಮೀಜಿ ಕೂಡ ಹೇಳ್ತಾ ಇದ್ರು. ಖಂಡಿತವಾಗಿ ಸ್ವಾಮೀಜಿ, ನಾನು ಅಂತ ಮಾಜಿ ಶಾಸಕರು ಆಗಿದ್ದೀನಿ, ಆದ್ರೆ ಕೂಡ ಯಾವುದು ಮಿನಿಸ್ಟರ್ ಇನ್ನು ದಾರಿ ಹೋಗ್ಲಿಕ್ಕೆ ನಾನು ಬಿಟ್ಟಿಲ್ಲ. ಸರ್ಕಾರ ನಮ್ದೇ ಇದ್ರೆ, ಯಾರ್ದು ಇದ್ರೆ, ಹಿಂದಿನ ಬಾರಿ ಕೂಡ ಬಿಜೆಪಿ ಸರ್ಕಾರಕ್ಕೆ ಕೂಡ ಬಿಟ್ಟಿಲ್ಲ, ಈಗ ಕಾಂಗ್ರೆಸ್ ಸರ್ಕಾರ ಇದೆ, ಅವರಿಗೆ ಕೂಡ ನಾನು ಬಿಡಲ್ಲ. ನಮ್ಮ ರಸ್ತೆ ಆಗ್ಬೇಕು, ನಮ್ಮ ಪರಿಸ್ಥಿತಿ ಸುಧಾರಿಸ್ಬೇಕು ಅಂತ ಖಂಡಿತವಾಗಿ ನಾನು ಹೇಳಲಿಕ್ಕೆ ಪೂರ್ಣ ಪ್ರಯತ್ನ ನಾನು ಈ ವೇದಿಕೆ ಮುಖಾಂತರ, ನಮ್ಮ ಕಾರ್ಯಕರ್ತರ ಮುಖಾಂತರ, ಎಲ್ಲ ಟಿವಿ ಚಾನೆಲ್ಸ್ ಕೂಡ ಓಡಾಡ್ತಾ ಇದ್ದಾರೆ. ನಮ್ಮ ಶಾಸಕರು ಶ್ರೀ ವಿಠ್ಠಲ್ ಹಲಗೇಕರ್ಗೆ ಕೂಡ ಹೇಳಲಿಕ್ಕೆ ಬಯಸ್ತೀನಿ, ನಿನ್ನೆ ಕೂಡ ಹೇಳಿದೆ, ಇವತ್ತು ಕೂಡ ಹೇಳಲಿಕ್ಕೆ ಬಯಸ್ತೀನಿ. ಯಾವ ನಿಟ್ಟಿನಲ್ಲಿ ನನ್ನ ಶಕ್ತಿ, ನನ್ನ ಏನು ಸಹಾಯ ನಿಮ್ಗೆ ಬೇಕಾಗಿದ್ರೆ ದಯವಿಟ್ಟು ತಾವು ಸ್ವಂತಾಗಿ ಬಹಳ ಶಕ್ತಿವಾನಿದ್ದೀರಾ, ಆದ್ರೆ ಕೂಡ ನನ್ನ ಅವಶ್ಯಕತೆ ಎಲ್ಲಿ ನಿಮ್ಗೆ ಬೇಕೋ ಖಾನಾಪುರ ತಾಲೂಕಾ ಅಭಿವೃದ್ಧಿಗೋಸ್ಕರ ನಾನು ಯಾವಾಗಲೂ ನಿಮ್ ಜೊತೆ ಇರ್ತೀನಿ ಅಂತ ಕೂಡ ಅವರಿಗೆ ನಿನ್ನೆ ಹೇಳಿದೆ. ಇವತ್ತು ನಮ್ಮ ಕಾಂಗ್ರೆಸ್ ಕಾರ್ಯಕ್ರಮ ಮುಖಾಂತರ ಕೂಡ ಹೇಳಲಿಕ್ಕೆ ಬಯಸ್ತೀನಿ. जास्त वेळ घेत नाही. तुम्ही सगळेजण बराच वेळ झाला आले आहात, भूक पण लागलेली आहे सगळ्यांना, अजून सत्कार कार्यक्रम होणार, 3 वाजलेले आहेत. जास्त वेळ न घेता एवढंच तुम्हा सगळ्यांना विनंती करते, आपल्या आतमधली जी शक्ती आहे, आदिशक्ती जी आहे, तिला ओळखा आणि तिला जिवंत ठेवा. काँग्रेस पक्षाचा सिद्धांत, बाबासाहेबांनी दिलेला संविधान, छत्रपती शिवाजी.
महाराजांनी दिलेला हिंदवी स्वराज्याचा मंत्र, बसवण्णांनी दिलेल्या ओव्या ह्या विसरू नका. म्हणूनच आज काम करताना शिव बसवा, आंबेडकर आणि वाल्मिकी ह्या तिघांचंही नाव घेऊन आपण परत एकदा जोमाने संघटना तयार करायला उभं राहिली पाहिजे. आपल्या आपल्यामधले जे काही तुमचे भेदभाव आहेत, मतभेद आहेत, बरेच जणांचं माझ्या कानावर येतं, हे आमच्याकडनं काही होणार नाही, ताई असं ताई तसं, ते सगळं बाजूला सारा, सगळं बाजूला सारा. परत एकदा 2013, 18, 23 ला जशी आपण काँग्रेस संघटना इथे बांधली, परत एकदा बांधायला घट्ट पदर खोचून तयार व्हा. कारण 10,000 15,000 पासनं आपण 50,000 वर आणलेलं आहे काँग्रेसला. हे सुद्धा विसरून कोणी चालणार नाही. 50,000चे थोडेफार इकडे तिकडे अजून करायचे, ते जाता जाता हसता हसता होऊन जाईल. आणि तुमच्या सगळ्यांच्या अशाच आशीर्वादाने सिद्धरामय्या सरकार आज प्रत्येक वेळेस तुमच्या बरोबर आहे. सतीशांना ಉಸ್ತುವಾರಿ ಮಂತ್ರಿ असल्यामुळे त्यांचाही साथ आणि भरपूर आहे. परवा परवाच त्यांनी खानापूर तालुक्याला व्हिजिट दिली. एक डिफरन्स बघितला का तुम्ही? सतीशांना ಉಸ್ತುವಾರಿ ಮಂತ್ರಿ म्हणून पहिल्यांदा खानापूरला आले. आपल्या असलेल्या आमदारांनी त्यांना रस्ते दाखवण्यासाठी गावागावात खड्ड्याच्या रस्त्यातनं घेऊन गेले. ನಿಮ್ಗೆ ಗೊತ್ತಾಗಬೇಕು, ಪ್ರಿಯಾಂಕಾ ಅದಕ್ಕೆ ಹೇಳ್ತಾ ಇದ್ದೆ, ಪ್ರಿಯಾಂಕಾ ಅವರೇ, ನಮ್ಮ ಉಸ್ತುವಾರಿ ಸಚಿವರು ಫಸ್ಟ್ ಟೈಮ್ ಖಾನಾಪುರ್ಗೆ ಬಂದಾಗ ಸಂದರ್ಭದಲ್ಲಿ ಇಲ್ಲಿ ಇರ್ತಕ್ಕಂಥ ಶಾಸಕರು ಸತೀಶಣ್ಣ ಇಲ್ಲ, ಇದು ರೋಡ್ ನೀವು ನೋಡ್ಬೇಕು, ಅದು ರೋಡ್ ನೋಡ್ಬೇಕು ಅಂತ. ನಾವು ಆಕ್ಚುಲಿ ಮೊಬೈಲ್ ಮೇಲೆ ತೋರಿಸ್ತೀವಿ, ಆದ್ರೆ ಅವರು ಸ್ವಯಂ ಆಗಿ ಹೋಗಿ ನೋಡ್ಬೇಕು ಅಂತ ನೋಡ್ತಾ ಸಂದರ್ಭದಲ್ಲಿ ಅಣ್ಣರು ಒಂದ್ ಶಬ್ದ ಹೇಳಿಲ್ಲ. 2 ತಾಸು ಅವರು ಆ ಕೆಟ್ಟ ರಸ್ತೆಯಿಂದ ಪೂರ್ತಿ ಪ್ರವಾಸ ಮಾಡಿ ನೋಡ್ಕೊಂಡು ಸಮಾಧಾನ ಮಾಡಿ ಅಂತ ಉಸ್ತುವಾರಿ ಸಚಿವರು ನಮ್ಗೆ ಸಿಕ್ಕಿದ್ದಾರೆ. ಅದು ನೀವು ಎಲ್ಲರೂ ಪುಣ್ಯ ಅಂತ ಅನ್ಕೋಬೇಕು.